ಹಾಯ್ ಎಲ್ಲ ಗೈಸ್, ಎಲ್ಲರೂ ಇದ್ರ ಅಂತ ಸೂಪರ್ ಇದ್ದೀನಿ. ಇವತ್ತು ನೋಡಿ ವರ್ಷ ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದು ಲೈಕ್ ಮಾಡಿ, ಫುಲ್ ನೋಡಿ, ಸ್ಕಿಪ್ ಮಾಡಲೆ. ಏನದು?
ಇವತ್ತು ಬೆಳಗ್ಗೆ ಶುಕ್ರವಾರ ಆಗಿದೆ ಗೈಸ್. ಇವಾಗ ವಿಡಿಯೋ ಶುರು ಮಾಡಿದ್ವಿ. ಪಕ್ಕದ ಮನೆ ಪಾಪು ನಮ್ಮ ಖುಷಿಗೆ ಏನೋ ತಂದು ಕೊಡ್ತು ತಿನ್ನೋಕ್ಕೆ. ಈ ಕಡೆ ಇದ್ವಲ್ಲ ಗೈಸ್, ಗಿಡಗಳನ್ನೆಲ್ಲ ಎತ್ತಿಕ್ಕಿದ್ದಾರೆ ಬಿಸಿಲಲ್ಲಿ ಇಡಬೇಕು ಅಂತ. ಯಾಕೋ ಸ್ವಲ್ಪ ಕಾಯಿಲೆ ಬಂದಂಗೆ ಆಗ್ಬಿಟ್ಟಿತ್ತು ಗಿಡಗಳಿಗೂ, ಅದಕ್ಕೆ ಎತ್ತಿಕ್ಕಿದ್ವಿ. ಇವಾಗ ಈ ಸಲ ಜಾಗ ಚೇಂಜ್ ಮಾಡ್ತಾಯಿದ್ವಿ. ಮತ್ತೆ ನಮ್ಮ ಕೆಲಸನೇ ಇಷ್ಟಲ್ಲ, ಈ ಕಡೆ ಇಟ್ಟಿದ್ದು ಬಿಸಿಲು ಬರ್ತಾ ಇಲ್ವಲ್ಲ, ಇಲ್ಲಿ ಇಡ್ತೀವಿ.
ಸರಿ ಇದೆ ಕಡೆ. ಸರಿ, ನಿಮ್ ಬರ್ತಡೆ ಹತ್ರ ಗೊತ್ತಲ್ಲ, ಏನ್ ಕೊಡಿಸ್ತೀರಾ ನನಗೆ?
ಹ್ಞೂ ಗಿಫ್ಟಾ? ಗಿಫ್ಟ್ ಕೊಡ್ಸೋದೆಲ್ಲ ಹೇಳೋಕ್ಕಾಗುತ್ತಾ? ಹೇಳ್ಬಾರ್ದಂಗೆಲ್ಲ. ಮೊದಲೇ ನಾವೇ ಕಷ್ಟದಲ್ಲಿದ್ದೀವಿ ಗೈಸ್.
ನನ್ ಪ್ರಕಾರ ಏನು ಕೊಡ್ಸಲ್ಲ ಅನ್ಸುತ್ತೆ.
ಹ್ಞೂ ಇಲ್ಲಿ ಟೀ ನೋಡಿ ಬಿಸಿಲಲ್ಲಿ. ಅಲ್ಲ, ನಾನೇ ಕಷ್ಟದಲ್ಲಿದ್ದೀನಿ ಈ ಟೈಮಲ್ಲಿ, ನಿನಗೆ ಗಿಫ್ಟ್ ಬೇರೆ ಬೇಕಾ? ಪ್ರತಿ ವರ್ಷ ಬರ್ತಾನೆ ಇರುತ್ತೆ. ಈ ವರ್ಷ ಒಂದಿನ, ಈ ವರ್ಷ ಸ್ಕಿಪ್ ಮಾಡ್ಬಿಡು ಅಷ್ಟೆ.
ಆಯ್ತು ಬನ್ನಿ.
ಮಾರ್ಕೆಟ್ಗೆ ಹೋಗ್ಬೇಕು ಇವಾಗ. ಏನಪ್ಪ ಅಂದರೆ ಅದೇ ಮೊಬೈಲ್ ಕೊಟ್ಟಿದ್ದೆಲ್ಲ ಇಸ್ಕೊಂಬರ್ಬೇಕು. ಹತ್ತು ಗಂಟೆ ಆಗಿದೆ. ಓಕೆ, ಮೂಡಿಲ್ಲ, ಆದರೂ ವಿಧಿ ಇಲ್ಲ, ಹೋಗ್ಲೇಬೇಕೀಗ. ನೋಡಿ ಗೈಸ್, ಎಲ್ಲ ಒರೆಸ್ಕೊತಾ ಇದ್ದಾರೆ ಇವಾಗ. ಇಲ್ಲಿ ಮಣ್ಣಾಗ್ಬಿಟ್ಟಿದಲ್ಲ, ಒಂದ್ಸಲ ಒರೆಸಿದ್ದಾರೆ, ಆದರೂ ಮಣ್ಣು ಹೋಗಿಲ್ಲ. ಇನ್ನೊಂದ್ಸಲ ಒರೆಸ್ಕೊಳ್ಳಿ ಹೋಗುತ್ತಿತ್ತು ಅಂತ ಹೇಳ್ತಾ ಇದ್ದೀನಿ. ಆ ಮಣ್ಣು ಕರೆ ಹೋಗೋದಿಲ್ಲಲ್ಲ. ನೋಡಿ ಗೈಸ್, ನಮ್ಮ ಪಕ್ಕದ ಮನೆಯವ್ರು ಹಾಕಿರೋದು. ಆ ಕಡೆದು ಮೆಂತ್ಯ, ಈ ಕಡೆದು ಕೊತ್ತಂಬರಿ, ಇದು ಯಾವುದೋ ಮರ ಗೊತ್ತಿಲ್ಲ, ಇದು ಆಲೋವೆರಾ, ಕಡಲೆಕಾಯಿ ಗಿಡ, ಸೌತೆಕಾಯಿ ಗಿಡ, ಇದು ಮೆಣಸಿನ್ಕಾಯಿ ಗಿಡ, ಪುದೀನ, ಹಾಗೆ ತುಳಸಿ, ತುಂಬ ಗಿಡಗಳು ಹಾಕ್ಬಿಟ್ಟಿದ್ದಾರೆ. ನಮ್ಮ ನವಿದು ಇದೇ ಥರ ಪ್ಲ್ಯಾನು, ಆದರೆ ಆಗಲ್ಲ. ಇದರಲ್ಲಿ ಆಲ್ರೆಡಿ ಒಂದು ಸಲ ಫುಲ್ಲು ತಿಂದಿದ್ದಾರೆ ಸೊಪ್ಪು ಕಿತ್ಕೊಂಡು. ಮೆಂತ್ಯ ಸೊಪ್ಪು ತುಂಬ ಬಿಟ್ಟಿದ್ದರು ತುಂಬ. ಇವಾಗೆಲ್ಲ ಬೇರೆ ಬೇರೆ ಯಾವುದೋ ಗಿಡ ಬೆಳ್ಕೊಂಬಿಟ್ಟಿದೆ. ಮೆಂತ್ಯ ಗಿಡ ತುಂಬ ಚೆನ್ನಾಗಿ ಬೆಳೆದಿತ್ತಲ್ಲ, ಅದಕ್ಕೆ ನಮ್ಮ ನವೀನು ಮೆಂತ್ಯ ಹಾಕಿದ್ರೆ. ಬನ್ನಿ ಗೈಸ್, ತೋರಿಸ್ತೀನಿ. ನಮ್ಮದು ತುಳಸಿ ಗಿಡ ಯಾಕೋ ಕಿತ್ತೋಗಿ ಒಣಗೋಯ್ತು. ಅದೇ ಗಿಡಕ್ಕೆ ಮೆಂತ್ಯ ಹಾಕಿದ್ದಾರೆ, ಎಲ್ಲ ಮೊಳಕೆ ಬಂದಿದೆ.
ಅದೇನು ಅದೇನವ ಮೆಂತೆನ ಇದು ಇದು
ಮೆಂತ್ಯ ಮೊಳಕೆ ಬಂದಿದೆ. ಅದು ಆಲೋವೆರಾ.
ಇದು
ಆಲೋವೆರಾ ಕಿತ್ತಿದೆ ಕಿತ್ತಿದೆ ಗೈಸ್. ನಮ್ಗೆ ಲತ್ತೆನೂ ಹೊಡಿತು, ಜೊತೆಗೆ ಅದು ಬೆಳೀತಾನೂ ಇಲ್ಲ.
ಇದು
ಹ್ಞೂ
ಇದು
ಬಾ, ಬಿಸಿಲಿಗೆ ಹಾಕಿದ್ದು ಅದಕ್ಕೆ ಬೆಳೀಲಿ ಅಂತ.
ಬೆದರಿ ಇಲ್ಲ ಅದು.
ಗಾಡೀಲಿ ಹೋಗ್ತಾ ಇದ್ದೀನಿ ಗೈಸ್. ಮೆಟ್ರೋ ಸ್ಟೇಷನ್ ಹತ್ರ ಹಾಕ್ಬಿಟ್ಟು ಅಲ್ಲಿಂದ ಮೆಟ್ರೋದಲ್ಲಿ ಹೋಗ್ಬಿಟ್ಟು ಬರ್ತೀನಿ ಮಾ ಎಸ್ ಪಿ ರೋಡ್ಗೆ. ನೋಡೋಣ, ರೆಡಿ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಹೋಗೋಣ. ಫೈನಲಿ ಬಂದೆ ನಮ್ಮ ಮನೆ ಹತ್ರ ಇರೋ ಮೆಟ್ರೋ ಹತ್ರಕ್ಕೆ, ಹೊಸಳ್ಳಿ. ಇವಾಗ ಹೋಗ್ಬೇಕು, ಮೆಜೆಸ್ಟಿಕಲ್ಲಿ ಹೋಗ್ಬಿಟ್ಟು ಚೇಂಜ್ ಮಾಡಬೇಕು ಮೆಟ್ರೋನ. ಡೈರೆಕ್ಟ್ ಇಲ್ಲ ಚಿಕ್ಕಪೇಟೆಗೆ. ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ, ಹೊಸಹಳ್ಳಿ. ಎಷ್ಟು ಹೈಟ್ ಇದೆ ಗೊತ್ತಾ ಗೈಸ್ ಇದು? ಒಂದು ಸುಮಾರು ನೂರು ಮೆಟ್ಲಿದೆ, ಒಂದು ಬೆಟ್ಟ ಹತ್ತದಂಗೆ ಆಗುತ್ತೆ.
ಕೆಲವೊಂದು ಮೆಟ್ರೋ ಈ ಥರ ಟಾಪಲ್ಲಿ ಇರ್ತವೆ, ಇನ್ನೊಂದು ಕೆಲವೊಂದು ಮೆಟ್ರೋ ಸ್ಟೇಷನ್ಗಳೆಲ್ಲ ಅಂಡರ್ಗ್ರೌಂಡಲ್ಲಿ ಇರ್ತವೆ. ಅದು ಯಾವ ರೀತಿ ಮಾಡಿದಾರೋ ರೋಡ್ ಗೊತ್ತಿಲ್ಲ. ಇಲ್ಲಿ ಫುಲ್ ಟಾಪಲ್ಲಿ ಇದೀವಾ, ಮೆಜೆಸ್ಟಿಕ್ ಹೋಗ್ತಿದ್ದಂಗೆ ಅಂಡರ್ಗ್ರೌಂಡ್ಗೆ ಹೋಗ್ತೀವಿ ಚಿಕ್ಕಪೇಟೆಗೆ ಹೋಗ್ಬೇಕು ಅಂದರೆ. ಇಪ್ಪತ್ತು ರೂಪಾಯಿ ಕೊಟ್ಟರೆ ಹದಿನೈದು ರೂಪಾಯಿ ತಗೊಂಡು ಕೊಡ್ತಾರೆ ಗೈಸ್. ಇವತ್ತು ಸ್ವಲ್ಪ ಬೇಗ ಬಂದಿದ್ದೀನಿ ಗೈಸ್, ಯಾರು ಜನ ಇಲ್ಲ ಅಷ್ಟೊಂದು. ಫೈನಲಿ ಚಿಕ್ಕಪೇಟೆಗೆ ಬಂದೆ ಗೈಸ್. ಇವಾಗ ಇಲ್ಲಿಂದ ಎಸ್ ಪಿ ರೋಡ್ಗೆ ಹೋಗ್ಬೇಕು ನಡ್ಕೊಂಡು. ಚಿಕ್ಕಪೇಟೆಯಲ್ಲಿ ಈ ಎಸ್ ಪಿ ರೋಡಲ್ಲಿ ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಚೀಪ್ ರೇಟಲ್ಲಿ ಚೆನ್ನಾಗಿರೋ ವಸ್ತು ಸಿಗ್ತವೆ. ಆದರೆ ನೋಡ್ಕೊಂಡು ತಗೋಬೇಕು, ಇಲ್ಲಾಂದರೆ ಯಾಮಾರಿಸ್ಬಿಡ್ತಾರೆ ಜನಗಳು. ಚಿಕ್ಕಪೇಟೆಯಲ್ಲಿ ಅಂಗಡಿಗಳು ಭಾನುವಾರ ಓಪನ್ ಇರಲ್ಲ, ಸಂಡೇ ಬಜಾರ್ ಅಂತ ಮಾಡ್ತಾರೆ ರೋಡ್ ಸೈಡಲ್ಲಿ. ಎಲ್ಲ ಚೀಪ್ ರೈಟಾಗಿ ಮಾರ್ತಾ ಇರ್ತಾರೆ, ಎಲ್ಲ ಕಡಿಮೆ ಕ್ವಾಂಟಿಟಿ, ಕಡಿಮೆ ಕ್ವಾಲಿಟಿ ಇರೋದು ಕಡಿಮೆ ರೇಟಿಗೆ ಮಾರ್ತಾ ಇರ್ತಾರೆ ಗೈಸ್. ಸಂಡೇ ಮಾತ್ರ. ಮಿಕ್ಕಿದಿನೆಲ್ಲ ಅಂಗಡಿ ಓಪನ್ ಇರುತ್ತೆ, ಅಂಗಡಿಲಿ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ. ನೋಡಿ ಈ ಕಡೆ ಎಲ್ಲ ಬರೀ ಬಾಳೆ ಮಂಡಿ, ಕಡಿಮೆ ರೇಟು, ಮೂವತ್ತು ರೂಪಾಯಿ ಕೆ ಜಿ ಇದೆ ಬಾಳೆಹಣ್ಣು. ಅಲ್ಲೆಲ್ಲ ಐವತ್ತು ಅರವತ್ತಕ್ಕೆ ಮಾರ್ತಾರೆ. ನೋಡಿ ಗೈಸ್, ಇವಾಗ ಚಿಕ್ಕಪೇಟೆಯಿಂದ ಎಸ್ ಪಿ ರೋಡಿಗೆ ಎಂಟ್ರಿ ಅದೇ. ಇವಾಗೆಲ್ಲ ಫ್ಯಾಕ್ಟ್ರಿಗೆ ಏನೇನು ಬೇಕು ಅದೆಲ್ಲ ಐಟಮ್ ಸಿಗ್ತವೆ. ಮನೆಗೆ ಬೇಕಾಗಿರೋ ಮನೆ ಕಟ್ಟೋಕ್ಕೆ ಪ್ರತಿಯೊಂದು ಐಟಮು ಸಿಗ್ತವೆ ಗೈಸ್. ಮನೆ ಐಟಮ್ಸ್ ಇವೆಲ್ಲ. ಈ ಕಡೆ ಪೇಂಟು, ಆ ಕಡೆ ಪೈಪು. ಒಂದ್ಸಲ ಎಸ್ ಪಿ ರೋಡಿಗೆ ಭೇಟಿ ಕೊಡಿ ಗೈಸ್, ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಅಂಗಡಿಗಳು ಬೇಗ ಸಿಗಲ್ಲ, ಹುಡುಕ್ಬೇಕು. ತುಂಬ ರೋಡ್ಸ್, ಒಂದು ಹತ್ತು ಹದಿನೈದು ರೋಡ್ ಇದ್ದಾವೆ, ಅಲ್ಲೆಲ್ಲ ಹುಡುಕ್ಬೇಕು. ಹೊರಗಡೆ ಬೋರ್ಡ್ ಹಾಕಿರ್ತಾರೆ ಗೈಸ್, ಅದು ನೋಡ್ಕೊಂಡು ನೋಡ್ಕೊಂಡು. ಮಧ್ಯಾಹ್ನ ಬಂದೆ ಗೈಸ್, ಟೈಮ್ ಆಗೋಯ್ತು, ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಡ್ಯೂಟಿಗೆ ಹೋದೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ನವಿ ಫುಲ್ ಬೇಜಾರು ಮಾಡ್ಕೊಂಡ್ರು. ಯಾಕಪ್ಪ ಅಂದರೆ ಮೊಬೈಲ್ ರೆಡಿ ಆಗಲಿಲ್ಲ, ಅವರು ರೆಡಿ ಆಗಲ್ಲ ಸರ್ ಇದು ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಜಸ್ಟು ಹಿಂಗೆ ಬಿದ್ದೋಯ್ತು ಹಿಂಗೆ ಕೆಳಗಡೆಗೆ. ಎರಡು ದಿವಸ ಆಯಿತು ನಮ್ಮ ನವಿ ಮೊಬೈಲ್ ನೋಡಿ ಪಾಪ. ಹಾಯ್.
ಜನ ಡ್ಯೂಟಿಗೆ ಹೋಗ್ಬಿಟ್ಟು ಇವಾಗ ಬಂದಿದ್ದಾರೆ ಗೈಸ್. ಮ್ಯಾಗಿ ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಮ್ಯಾಗಿ ಮ್ಯಾಗಿ ತಿನ್ಬೇಡಿ ಅಂತ ಹೇಳ್ತೀರಾ? ಅಪರೂಪಕ್ಕೆ ಏನಿಲ್ಲ ಗೈಸ್, ಡೈಲಿ ತಿನ್ನಕ್ ಹೋಗಲ್ಲ, ಅಪರೂಪಕ್ಕೆ ಮಾಡ್ಕೊಡ್ತೀನಿ ಅಷ್ಟೇ.
ಅಪರೂಪಕ್ಕೆ ತುಂಬ ದಿನ ಆಗಿತ್ತು, ಇವತ್ತು ಮಾಡ್ತಾ ಇದ್ದಾರೆ
ಮಾಡ್ಬೇಕಾದ್ರೆ ಕರೆಕ್ಟಾಗಿ ವಿಡಿಯೋ ಮಾಡಿರ್ತೀವಿ ನಾವು ಅಲ್ವಾ?
<laughs> ಅಲ್ವಾ?
ಹ್ಮ್
ನೀನು ಯಾವಾಗಲೂ ಮಾಡಿರಲ್ಲ, ಮಾಡೋ ಟೈಮಲ್ಲೇ ಮಾಡಿರ್ತೀವಿ. ಫೋನ್ ರೆಡಿ ಆಗ್ಲಿಲ್ವಲ್ಲ, ಅದೊಂದು ಬೇಜಾರು. ಮತ್ತೆ ಇವರು ಲೇಟಾಗಿ ಬರ್ತಾರೆ ಗೈಸ್, ಹೋಗ್ಬಿಟ್ಟು ಅಲ್ಲಿಗೆ, ಅದೊಂದು ಬೇಜಾರು. ಬೆಳಗ್ಗೆ ಹತ್ತುವರೆಗೆ ಹೋದವರು ಮಧ್ಯಾಹ್ನ ಇನ್ನೇನು ಡ್ಯೂಟಿಗೆ ಹೋಗೋ ಟೈಮಿಗೆ ಬರ್ತಾರೆ, ಕರೆಕ್ಟಾಗಿ ಎರಡು ಗಂಟೆಗೆ ಬಿಡ್ತಾರೆ, ಎರಡೂವರೆಗೆ ಹೋಗೋದು. ಅಷ್ಟೊತ್ತಿಗೆ ಸ್ನಾನ ಊಟ ಅನ್ನೋದೇ ಆಗೋಗುತ್ತೆ, ಹಂಗೆ ಮಾಡ್ತಾರೆ. ಸಂಜೆ ಹತ್ತುವರೆಗೆ ಬರ್ತಾರೆ, ಮಂಕೋತಾರೆ. ಮಕ್ಳನ್ನು ಆಟಾಡ್ಸಲ್ಲ, ಏನಿಲ್ಲ, ಬರೀ ಅದೇ ಆಗೈತೆ ಎರಡು ದಿವಸದಿಂದ. ಮೊಬೈಲ್ ಹಾಳಾಗಿರೋಕ್ಕಿಂತ ಹೆಚ್ಚಾಗಿ ಅವ್ರು ಅಲ್ಲಿಗೆ ಹೋಗೋದೇ ಅರ್ಧ ನಂಗೆ ಚಿಂತೆ ಆಗ್ಬಿಟ್ಟೈತೆ.
ಏನ್ ಮಗನೇ ಕೊಡೋ ರಿಮೋಟ್. ನಮ್ಮ ದಿವಾ ಗೈಸ್ ಮಧ್ಯಾಹ್ನ ಟಿವಿಲೇನೋ ಬರ್ಗರ್ ಬರ್ತಿತ್ತಂತೆ, ಅದಕ್ಕೆ ನಂಗೆ ಬರ್ಗರ್ ಬೇಕು ಅಂತ ಕೇಳ್ತಿದ್ದಂತೆ. ಆಮೇಲೆ ಅವರಮ್ಮ ಬೈದ್ಲಂತೆ, ಬರ್ಗರ್ ಪಿಜ್ಜಾ ಎಲ್ಲ ತಿನ್ನಬಾರ್ದು, ಅದು ಹೊಟ್ಟೆ ಕೆಟ್ಟೋಗುತ್ತೆ ಅಂತ. ಅಪ್ಪಂಗೆ ಹೇಳ್ತೀನಿ ಇರೋ ಅಂದ ತಕ್ಷಣ ಬೇಡ ಬೇಡ ಪ್ಲೀಸ್ ಅಮ್ಮ ಹೇಳ್ಬೇಡ, ನಂಗೆ ಬೇಡ ಬರ್ಗರು ಅಂತ ಅಳ್ತಾ ಇದ್ನಂತೆ.
ಟಿವಿಲಿ ಏನ್ ಬರುತ್ತೆ ಅದೆಲ್ಲ ಬೇಕು ಗೈಸ್ ನನ್ ಮಗುಂಗೆ.
ಹಾಂ, ಅಪ್ಪಂಗೆ ಹೇಳ್ತೀನಿ ಅಂದ ತಕ್ಷಣ ಬೇಡ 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 ಅನ್ನೋದು.
ಪಿಜ್ಜಾ ಬರ್ಗರು
ಯಾಕೆ ಅಪ್ಪಂಗೆ ಅಷ್ಟೊಂದು ಭಯನಾ ನಿಂಗೆ ಕಂಡ್ರೆ?
ಎದುರುಗಡೆ ಭಯ ಪಡಲ್ಲ, ನಾನು ಹೇಳ್ತೀನಿ ಅದ್ರಾಗೇನೆ ಭಯ ಪಡ್ತೀನಿ.
ಹಾ
ಬೇಡ ಬೇಡ ಅಮ್ಮ ಪ್ಲೀಸ್ ಹೊಡ್ಸ್ತೀಯಾ, ಬೇಡ ಬೇಡ ಅಂತ ಏನ್ ಬೇಡ, ಲೈಟಿಂಗ್ಸ್ ಎಲ್ಲ ಹಾಳ್ ಮಾಡ್ಬಿಡ್ತಾನೆ.
ಹ್ಮ್ ಇಲ್ಲಿ ಜೊತೆಲಿದ್ದಾಗ ಅದ್ ಬೇಕು ಇದ್ ಬೇಕು ಅಂತ ಕೇಳ್ತಾನೆ ನನ್ನ.
ಹ್ಮ್ ಫೋನ್ ಮಾಡ್ಕೊಡ್ತೀನಿ ಗೈಸ್, ನನಗೆ ಹೇಳೋದು ನೀನ್ ಹೇಳು ಅಂತ ಏನಾರ ಹೇಳ್ಬಿಡೋದು, ಗೋಬಿ ಏನಾರ ಒಂದನ್ನ.
ಡ್ಯೂಟಿಲಿದ್ದಾಗ ಆಯ್ತು ಬೇಡ ಬಿಡು.
ನಾನ್ ಹೇಳಲ್ಲಪ್ಪ, ನಾನ್ ನಿಮ್ಮ ಅಪ್ಪ ನಿನಗೆ ತಿಂದಂಗ ಆಯ್ತಾ, ಡೇ ಟು ಡೇ ಅಂತ ಚೆನ್ನಾಗಿ ತಿಂತೀಯ ಅಂತ ಬೈತಾರೆ ಅಂದ್ಬಿಟ್ಟು ಇವಂಗೆ ಫೋನ್ ಮಾಡ್ಕೊಡ್ತೀನಿ, ನೀನೇ ಹೇಳಪ್ಪ ಅಂದ್ರೆ ಇಲ್ಲ ನೀನ್ ಹೇಳು, ಭಯ ಭಯ ನಮ್ಗೆ, ನೀನ್ ಹೇಳು. ಅದು ಬೂತಿನಿ ಹೆಂಗ್ ಮಾಡ್ಕೊಂಡು ಹೇಳ್ತಾನೆ ಅಂದ್ರೆ ಭಯ ನಾಚ್ಕೊಳ್ತೈತೆ.
ಹೇಳು ಮಗನೇ, ಹೆಂಗೆ ಭಯ? ನಾನ್
ಅಯ್ಯೋ
ಖುಷಿ, ನಿನಗೆ ಭಯನಾ? ಎಷ್ಟು
ಯಾರವ ಅವನು, ಯಾರವನು, ಯಾರವನು? ಅಣ್ಣ.
ಅನ್ನಲ್ಲ.
ಹೇಳು, ಜೋರಾಗಿ ಹೇಳ್ಬೇಕು.
ಹೇಳೋ ಅಣ್ಣ, ಹೇಳ ಅಣ್ಣ ಅಂತ.
ಯಾರವನು?
ಅನ್ನಲ್ಲ ಅನ್ನಲ್ಲ.
ಹ್ಮ್ ಆಯ್ತು ಅನ್ಬೇಡ. ಸೊ ಇವಾಗ ಆರೂವರೆ ಅಲ್ವಾ, ಒಂದು ಸ್ವಲ್ಪ ಮ್ಯಾಗಿ ತಿನ್ಕೊಂಡು, ನಾನು ಅನ್ನ ಸಾಂಬಾರೇ ಕೊಡ್ರಿ ಪರವಾಗಿಲ್ಲ ತಿನ್ಕೊಂಡು ಹೋಗ್ತೀನಿ ಅಂದೆ. ಮ್ಯಾಗಿ ಮಾಡಿದ್ದಾರೆ.
ಹಂಗಾರೆ ಅನ್ನ ಸಾಂಬಾರ್ ಕೊಡ್ಲಾ?
ಹ್ಞೂ ಕೊಡು ಮಕ್ಕಳಿಗೆ ಕೊಡು.
ಮಕ್ಳಿಗೆ
ಸೊ ಏನಕ್ಕೆ ಅಂದ್ರೆ ಹತ್ತುವರೆ ತನಕ ಇರೋಕ್ಕಾಗಲ್ಲ ಗೈಸ್, ಹೊಟ್ಟೆ ಹಸುವಾಗ್ಬಿಡುತ್ತೆ. ಅದರಿಂದ ಒಂದು ಸ್ವಲ್ಪ ಏನಾದ್ರು ಇಲ್ಲಿ ಮನೆಗೆ ಬರ್ತಿದ್ದಂಗೆ ಇಬ್ಬರು ಆಟ ಆಡ್ತಾ ಇದ್ದಾರೆ. ಯಾಕೆ ಮಗನೇ ನಿದ್ದೆ ಬಂದಿಲ್ಲ ಇನ್ನ?
ಅಮ್ಮ ಕೂಗ್ತಾ
ಹಾ
ಕೂಗ್ತಂದ್ರೆ ಇಲು ವೇಳ ಹೊತ್ತಲೆ ಇಡೀ ವೇಳ ಹೊತ್ತಲೆ.
ಹಾ ಏನ
ಚೇರ್ ಮೇಲಿಂದ ಇಳಿದ್ರೆ ಹೊಡಿತಾಳೆ, ಕುತ್ಕೊ ಅಂದ್ಲು, ಅದಕ್ಕೆ ಕುತ್ಕೊಂಡೆ ಅಂತ.
ಏನ್ ಹೇಳ್ತಿ? ಹಾ ಯಾರು?
ಇಬ್ರು
ಅವನ್ ಮತ್ತೆ ನೀನ್ ಕೂತ ಇಲ್ಲ?
ನೀವ್ ನೀವ್ ಬಂದ್ರಲ್ಲ ಜಾಸ್ತಿ ಐತೆ.
ಅದಕ್ಕೆ ನಾನು ಬಂದೆ ಅಂತ ರೂಮ್ ಕೊಡೋದಾ? ಏನ್ ಮಗನೇ? ಅಪ್ಪನ ಚಾಕ್ ಆಟ ಆಡಿದ್ದು. ಬರ್ತಿದ್ದಂಗೆನೆ ಊಟ ಆಗ್ತಾ ಇದ್ದಾರೆ. ಟೈಮ್ ಆಗ್ಬಿಟ್ಟಿದೆಯಲ್ಲ, ಊಟ ಮಾಡ್ಬಿಡೋಣ, ಲೇಟ್ ಆಗುತ್ತೆ ಅಂತ. ಸೊ ಊಟ ಮಾಡಿದ್ರ ನೀವು? ಮಾಡಿದ್ರ ಮಕ್ಕಳ?
ಕೊಟ್ಟಿಲ್ಲ.
ಕೊಡೋದಲ್ಲೇನೆ?
ಅವರು ಹಣ್ಣು ಕಿತ್ಳೆ ಹಣ್ಣು ಎಲ್ಲ ತಿಂದಿದ್ರಾ ದ್ರಾಕ್ಷಿ ಅದಕ್ಕೆ ಕೊಡ್ಲಿಲ್ಲ.
ಹ್ಮ್ ಹ್ಮ್
ನೀವು ಬಂದ
ಏನ್ ಮಗನೇ ಹಂಗೆ ತೋರಿಸ್ತಾ ಇದೀಯ?
ಮೂವಿ ಬಂತು ಅಂತ.
ಏನ್ ಮಗನೇ? ಅಯ್ಯೋ ಹೊಡ್ಕಂಡ.
ಅಪ್ಪ ಇದ ಮೇಲಿಗೆ ಇದ ಇದಕ್ಕೂ ಇದಕ್ಕೂ ಇದಕ್ಕೂ.
ಹ್ಮ್ ಹ್ಮ್ ಅಪ್ಪ ಏನ್ ತಂದ್ಕೊಟ್ಟ ಇವತ್ತ ನಿನಗೆ? ನಿಂಗೆ ಕೇಳಿದ್ ತಂದ್ಕೊಟ್ನಾ?
ವಾಟರ್ ಮೆಲನ್.
ಏನಿಲ್ಲ.
ಅಯ್ಯೋ
ಲೇ ಮಗನೇ, ನಿಂಗೆ ಕೇಳಿದ್ಕೆ ನಾನು ವಾಟರ್ ಮೆಲನ್ ತಂದು ಕೊಟ್ನಾ ತಂದು ಕೊಡ್ಲಿಲ್ಲ?
ಕೊಟ್ಟೆ.
ಕೊಟ್ಟ?
ಹ್ಮ್, ಇನ್ನೂ ಒಂದ್ ಐತಲ್ಲ, ಅದೇ ಉಳ್ಸಿದ್ವಿ.
ಹೇಳು ಅಪ್ಪಂಗೆ thanks ಹೇಳು. Welcome. ಪಪ್ಪಿ ಕೊಡು ಅಲ್ಲಿಂದ, ಪ್ಲೈನ್ ಕಿಸ್, ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಕೊಡು. ಹತ್ತು ಬೇಡ, ಒಂದ್ಸತಿ ಹೇಳೋರು ಅರ್ಥ ಆಗಲ್ವಾ?
ಏನೋ ಯೋಚನೆ ಮಾಡ್ತಾನೆ.
ಹ್ಮ್
ಥೋ, ತೆಗಿ.
ಹತ್ತಿದ್ರೆ ಏನಾಗುತ್ತೆ ಹೇಳು ಮಗನೇ? ಒಂದ್ಸಲ ಚೇರ್ ಮೇಲೆ ಹತ್ಬಿಟ್ಟೆ ವಿಡಿಯೋ ಡಿಲೀಟ್ ಆಗಿದೆ ಗೈಸ್. ಇವನ್ನ ಖುಷಿನ ಇವನ ಗೊತ್ತಿಲ್ಲ ಯಾರೋ, ಚೈಲ್ಡ್ ಸೇಫ್ಟಿ ಇಲ್ಲ ಅಂದ್ಬಿಟ್ಟು ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ವಿಡಿಯೋನೇ ಡಿಲೀಟ್ ಮಾಡಾಕಿದ್ರು. ಅದು ಚೆನ್ನಾಗಿ ಓಡಿತು, ಒಂದು ಮೂರು ಸಾವಿರ ಜನ ನೋಡಿದ್ರು. ಎರಡು ದಿನ ಆದ್ಮೇಲೆ ಡಿಲೀಟ್ ಆಗೋಯ್ತು ಹಳೆ ವಿಡಿಯೋ. ಇವನ ಅವನ ಗೊತ್ತಿಲ್ಲ, ಚೇರ್ ಮೇಲೆ ಕುತ್ಕೊಂಡು ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ ಇಲ್ಲಿ, ಎರಡು ಕಾಲನ್ನು ಆ ಕಡೆಗೆ ಈ ಕಡೆಗೆ ಹಾಕೊಂಡು, ಅದು ಡಿಲೀಟ್ ಮಾಡಾಕಿದ್ರು.
ನಾನು ನಾನು ನಾನು
ಸೊ ಇಲ್ಲಿ ಬರ್ತಿದ್ದಂಗೆ ಅನ್ನ, ತುಪ್ಪ, ಉಪ್ಪಿನಕಾಯಿ, ಅಲ್ಲಿ ಜೊತೆಗೆ ಒಂದು ಹಪ್ಪಳ. ಹಾಂ ಬಾ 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 ಬಾ.
ತಡಿ ಕೊಡ್ತೀನಿ ನಿಂಗೆ.
Next day morning video continue ಮಾಡ್ತಾ ಇದ್ದೀನಿ ಗೈಸ್. ಬೆಳ ಬೆಳಗಿನ ಚಿತ್ರಾನ್ನ ಮಾಡಿದ್ದಾರೆ. ಅದಕ್ಕೆ ಈ ಜೋಳ ಮತ್ತು ಇನ್ನೇನು ಹಾಕಿದ್ದಾರೆ, ಕ್ಯಾರೆಟು, ಈ ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಚಿತ್ರಾನ್ನ ಅಂತ ಮಾಡಿದ್ದಾರೆ. ಇವತ್ತು ವಾರ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ತೆಗೆದ್ಬಿಟ್ಟು ಒರೆಸ್ಕೊಂಡು. ನಾವು ಈ ಕಡೆ ತಿಂಡಿ ಮಾಡ್ತಾಯಿದ್ವಿ. ನನ್ನ ಮಗ ಯಾಕೋ ಮುನ್ಸ್ಕೊಂಡು ಆ ಕಡೆಗೆ ದೂರಕ್ಕೆ ಹೋಗಿದ್ದೀನಿ. ಬರ ತಿನ್ ಬರ
ಇಲ್ಲ
ತಗ.
ಇಲ್ಲ
ಯಾಕೆ ಯಾಕೆ ಬೇಡ?
ಇಲ್ಲ ಬೇಡ.
ನೀನು ಜೋರಾಗಿ ಮಾತಾಡ್ಬೇಕು, ಕೇಳಿಸಲ್ಲ ಅವ್ರಿಗೆ.
ಅದೇ ಯಾಕ್ ಬೇಡ,
ನೀನು ಜೋರಾಗಿ ಮಾತಾಡ್ಬೇಕು. ಇಲ್ಲಿ ಬಂದು ಹೇಳು, ಅಪ್ಪನ ಬಗ್ಗೆ ಕಂಪ್ಲೇಂಟ್ ಹೇಳ್ತಿದ್ದೆ ಹೇಳು.
ಯಾಕ್ ಬೇಡ ಹೇಳು.
ಅಪ್ಪ ಏನು ಮಾಡ್ದ? ಮಾತಾಡಲ್ವಾ? ಖುಷಿ ನೀನೇ ಮಾತಾಡವಾ?
ಹ್ಮ್
ಮ ಅಣ್ಣ ಮಾತಾಡಲ್ವಂತೆ. ಹಾಯ್ ಮಾಡು.
ಯಾರವನು?
ಯಾರವನು
ಖುಷಿ, ಖುಷಿ ಯಾರವನು?
ಯಾರವನು?
ಏಯ್ ಅಣ್ಣ. ಹ್ಮ್, ಹೇಳ್ಕೊಡ್ತಾ ಇರ್ಬೇಕಲ್ಲ ನಿಂಗೆ.
ತಾಳವಾ, ಬೇಜಾರು ಮಾಡ್ಕೋಬೇಡ, ಸಾರಿ ತಗೋ.
ಇಲ್ಲ ಬರಲ್ಲ.
ಸಾರಿ ಕೇಳ್ದೆ ತಾನೆ.
ಚೆನ್ನಾಗೈತ ಹೋಗ್ಲಿ.
ಸೂಪರ್ ಆಗೈತೆ ಕಣೆ, ತಗೋ ಟೇಸ್ಟ್ ಮಾಡು.
ಹೌದಾ? ನಮ್ ವ್ಯೂವರ್ಸ್ಗೆ ರೆಸಿಪಿ ತೋರಿಸ್ಬೋದಾ? ಹಂಗೈತಾ?
ತಳವಾ, ಓ ತೋರಿಸ್ಬೋದು.
ಹಾ, ನಾನ್ ತಿನ್ನಲ್ಲ.
ತಾಳೆ, ನನ್ನ ಮಗ ತಿಂತಾನೋಗೆ, ನೀನು ತಿಂದಿಲ್ಲ ಅಂದ್ರೆ.
ಹ್ಮ್ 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 ನಾನ್ ಇಸ್ಕೊತೀನಿ.
ಸಾರಿ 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 ಸಾರಿ, ಇಡೀ ಇಡೀ ಬೇಗ ಬೇಗ.
ಆ
ಅಯ್ಯೋ ನಿಧಾನ ನಿಧಾನ ನಿಧಾನ.
ಇಷ್ಟೊಂಥರ ನಾಟಕ ಆಡಬಾರ್ದು ಮನೆ.
ಒಬ್ಬರು ಒಂದೊಂದು
ಇದು ತಿಂತೈತಿ, ಯಾರು ಹೆಂಗಾರ ಮಾಡ್ಕೊಳ್ಳಿ, ನಾನು ತಿಂತೀನಿ ಅಂತ. ದಿವ್ಯೆ,
ಅಪ್ಪ ಅಮ್ಮ.
ಏನಪ್ಪ ಅಮ್ಮ, ನಾನು ಕ್ವಶನೇ ಕೇಳಿಲ್ಲ ಇರು ಇನ್ನ.
ಅಪ್ಪ ಅಮ್ಮ.
ನಿನಗೆ ಅಪ್ಪ ಅಮ್ಮ ಖುಷಿ ಈ ಮೂರು ಜನದಲ್ಲಿ ಯಾರು ಒಬ್ರು ಇಷ್ಟ? ಒಬ್ರ ಹೆಸರು ಹೇಳ್ಬೇಕು.
ಒಬ್ರೇ ಒಬ್ರೇ ಹೆಸರು ಹೇಳ್ಬೇಕಂತೆ.
ಅಪ್ಪ ಅಮ್ಮ ಇಟ್ಟ.
ಖುಷಿ
ಕುಟಿ ಇಟ್ಟ.
ಎಲ್ಲಾರು ಇಷ್ಟನಾ?
ಹಾ.
ಒಬ್ರೇ ಹೆಸರು ಹೇಳ್ಬೇಕು, ಅಪ್ಪನ ಅಮ್ಮನ?
ಅಪ್ಪನ ಅಮ್ಮನ? ಖುಷಿನಾ?
ಅಪ್ಪ ಅಮ್ಮ ತುಮ್ಮ.
ಏನ ತಮ್ಮ ಅದು ತುಮ್ಮ ಅಲ್ಲ.
ತಮ್ಮ ತಮ್ಮ ಮರ್ಕೊಬಿಟ್ಟ ತಮ್ಮ ಅನ್ನೋದೇ.
ಹಾ, ಈಗ ಹೇಳು ಮತ್ತೆ. ಅಪ್ಪ ಅಮ್ಮ ಖುಷಿ
ಅಪ್ಪ ಅಮ್ಮ ಕುಟಿ.
ಮೂರ್ ಜನದಲ್ಲಿ ಒಬ್ರ ಹೆಸರು ಹೇಳು.
ಒಬ್ರೇ ಹೆಸರು ಹೇಳ್ಬೇಕು. ಇವಾಗ ಬ್ಯಾಡ್ ಬಾಯ್ ಅಂತಾರೆ, ಒಬ್ರೇ ಹೆಸರು ಹೇಳು, ಅಮ್ಮನ ಅಪ್ಪನ?
ಅಪ್ಪ ಅಮ್ಮ ಗುಂಡ.
ಏ
ಗುಂಡ ಅಂತ ನೋಡಿ ಗೈಸ್, ನಮ್ಮ ಮಗಂಗೆ ಮೂರು ಜನ ಬೇಕಂತ.
ಅಲ್ಲಿ ತಿಕ್ತ ಅಲ್ಲುಜ್ದ.
ಅಲ್ಲಿ ಉಜ್ಜಿದೆ ನಮ್ಮ ಕಂದಮ್ಮ, ಸೇಮ್ ನವಿ.
ಆ ನಾನು ತಿಂದಿನ.
ಹ್ಮ್ ನಾನು ತಿನ್ಸಪ್ಪ ಹಂಗೆ ಕೈಯೆಲ್ಲ ಕಚ್ಕೊಂಡಂಗೆ.
ಅದೇ.
ಅಯ್ಯಪ್ಪ, ಏನ್ ಸುಳ್ಳು ಹೇಳ್ತೀಯ ಪಾಪ ನೀನ.
ಅಮ್ಮ. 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 ಅಮ್ಮ.
ಬೇಗ ತಿನ್ರೋ, ಟೈಮ್ ಆಗುತ್ತೆ.
ನೋಡಿ ಗೈಸ್, ಬೇಗ ತಿಂದ್ರು ಟೈಮ್ ಆಗುತ್ತೆ, ಕೆಲಸ ಐತೆ ನಂದು ಅಂತ. ಓಕೆ ನೋಡಿ ಗೈಸ್, ಫ್ರಿಡ್ಜ್ ಮೇಲೆ ಇದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ. ಇವರಿಬ್ಬರು ಇಲ್ಲಿ ಕೂತಿದ್ದಾರೆ, ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ guys. Tata, bye, see you soon.